ಅವಂಗ ಇನ್ನೊಂದು ಜಾಗ ಇಟ್ಟಾರ್ರಿ. ಗಲ್ಲು ಶಿಕ್ಷೆ ಆದವ ಅಕಸ್ಮಾತ್ ನಮ್ಮ ದೇಶದ ರಾಷ್ಟ್ರಪತಿಗಳ ಹಂತಕ್ಕೆ ಹೋಗಿ ಅವ ನಾನು ನಿರಪರಾಧಿರಿ, ಹಂಗೂ ಹಿಂಗೂ ಆಗಿ ಆರೋಪ ನನ್ನ ಮ್ಯಾಲ ಸಾಬೀತಾಗಿ ಬಿಟ್ಟತಿ, ಅದಕ್ಕೆ ನನ್ನ ಗಲ್ಲು ಶಿಕ್ಷೆ ಆಗೈತಿ, ದಯವಿಟ್ಟು ನನಗೆ ಪ್ರಾಣ ಭಿಕ್ಷೆ ನೀಡ್ರಿ, ನನಗೆ ಗಲ್ಲಿಗೆ ಕೊಡಬ್ಯಾಡ್ರಿ ಅಂತ ಅವ ಕಳಕಳಿಯಿಂದ ವಿನಂತಿ ಮಾಡಿಕೊಂಡ ಅಂದ್ರೆ ಅವನ ವಿನಂತಿಗೆ ರಾಷ್ಟ್ರಪತಿಗಳಿಗೆ ಆ ಕಳಕಳಿ ಬಂತು ಅಂತಂದ್ರೆ, ದಯಾ ಬಂತು ಅಂತಂದ್ರೆ ಆ ಸುಪ್ರೀಂ ಕೋರ್ಟ್ ಮಾಡಿರುವಂತ ಶಿಕ್ಷೆನೂ ಕೂಡ ಮಾಫ್ ಮಾಡಕ್ ಅವ್ರಿಗೊಬ್ಬರಿಗೆ ಅಧಿಕಾರ ಐತಿ. ರಾಷ್ಟ್ರಪತಿಗಳು ಮನಸ್ಸು ಮಾಡಿದರೆ ಅವನ ಗಲ್ಲು ಶಿಕ್ಷೆ ಮಾಫ್ ಮಾಡಬಹುದು, ಅವನಿಗೆ ಜೀವದಾನ ಮಾಡಬಹುದು ಅಂತ ಒಂದು ನಿಯಮ ನಮ್ಮ ಸಂವಿಧಾನದೊಳಗೆ ಐತಿ. ಅದಕ್ಕೆ ನಾ ಏನಂತನು, ಸುಪ್ರೀಂ ಕೋರ್ಟ್ ಗತೆ ಒಬ್ಬ ಪರಮಾತ್ಮ ನಮಗ ಅಧಿಕೃತ ಆಯುಷ್ಯ ಕೊಟ್ಟ ಕಳಿಸಿದ್ದ ಅಂತಂದ್ರೆ ನಾವು ರಾಷ್ಟ್ರಪತಿಗಳ ಗತೆ ಇರುವಂತ ಮಹಾತ್ಮರ ಹಂತಕ್ಕೆ ಹೋಗಿ ಮನಮುಟ್ಟಿ ಸೇವಾ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರ ಆಗಿದ್ದೀವಿ ಅಂತಂದ್ರೆ ನಮ್ಮ ಸೇವಾಕ ಆ ಮಹಾತ್ಮನಿಗೆ ಮೆಚ್ಚುಗೆ ಆಗಿ ಅವಂಗ ಕಳಕಳಿ ದಯಾ ಬಂತು ಅಂತಂದ್ರೆ ನಮ್ಮ ಮೃತ್ಯುವನ್ನ ಮುಂದೆ ಹಾಕಬಹುದು, ಆಯುಷ್ಯ ಹೆಚ್ಚು ಮಾಡಬಹುದು. ರಾಷ್ಟ್ರಪತಿಗಳ ಗತೆ ನಮಗ ಮಹಾತ್ಮರ ಆಶೀರ್ವಾದ ಬಹಳ ಮುಖ್ಯವಾದದ್ದು, ಅದನ್ನು ನಾವು ಪಡಿಬೇಕು. ಹಿಂಗೆ ಪಡೆದದ್ದೇ ಆದರೆ ಆಯುಷ್ಯ ಹೆಚ್ಚಾಕತಿ ಅನ್ನೋದರಲ್ಲಿ ಸಂಶಯ ಇಲ್ಲ. ಇದು ಒಂದು ಇದು ಒಂದು. ಆ ಬಳಿಕ ನಮ್ಮ ಸೇವೆಯಿಂದ ಆ ಮಹಾತ್ಮನಿಗೆ ಕರುಣಾ ಬಂತು ಅಂತಂದ್ರೆ ಎರಡನೇದ್ದು ಬ್ರಹ್ಮವಿದ್ಯಾನೂ ಕೂಡ ನಮಗ ಪ್ರಾಪ್ತಿ ಆಕ್ಕತಿ. ಬ್ರಹ್ಮವಿದ್ಯಾ ಅಂತಂದ್ರೆ ಅಷ್ಟ ಹಗುರು ತಿಳಿಬ್ಯಾಡ್ರಿ ನೀವು. ಆತ್ಮವಿದ್ಯಾ ಬ್ರಹ್ಮವಿದ್ಯಾ ಗುರುಕುಲದೊಳಗ ಒಬ್ಬ ಶಿಷ್ಯ ಹೋಗಿ ಕನಿಷ್ಠ ಹನ್ನೆರಡು ವರ್ಷ ಇಪ್ಪತ್ತು ವರ್ಷ ಇದ್ಕೊಂಡು ಕ್ಯಾರೆ ಸೇವಾ ಮಾಡಿ ಆ ಬ್ರಹ್ಮವಿದ್ಯಾ ಕಲಿತಾಗ ಅದು ಬಂದ್ರೆ ಬಂತು, ಇಲ್ಲಾರ ಇಲ್ಲ.
ಹಿಂಗದ ಅದು. ನಾವು ಗುರುಕುಲಕ್ಕೆ ಹೋಗಿ ಹತ್ತಿಪ್ಪತ್ತು ವರ್ಷ ಗಂಟ್ಲೆ ಇದ್ದು ಸೇವಾ ಮಾಡಿ ಬ್ರಹ್ಮವಿದ್ಯಾ ಪಡ್ಕೊಂಡಿವಿ ಅಂದ್ರೂ ಕೂಡ ಅದು ಸಾಧನೆ ಆಗಿ ಬಂದ್ರೆ ಬಂತು, ಇಲ್ಲ ಇಲ್ಲ. ಆದ್ರೆ ಒಬ್ಬ ಮಹಾತ್ಮನ ಆಶೀರ್ವಾದದಿಂದ ತಕ್ಷಣ ದೀಪ ಹಚ್ಚಿದ ಕೂಡಲೇ ಹೆಂಗ ಬೆಳಕು ಬೀಳ್ತೈತೋ ಹಂಗ ಆ ಮಹಾತ್ಮನ ಆಶೀರ್ವಾದದಿಂದ ಬ್ರಹ್ಮವಿದ್ಯಾದು ಕೂಡ ನಮಗ ಪ್ರಾಪ್ತಿ ಆಕ್ಕತಿ. ಇದರಾಗ ಸಂಶಯ ಇಲ್ಲ. ಹೆಂಗ ದೀಪ ನಾವು ಕಡ್ಡಿ ಕೊರೆದು ಕೂಡಲೇ ಹಚ್ತೀವಲ್ಲ, ತಕ್ಷಣ ಹೆಂಗ ದೀಪ ಹತ್ತೈತಲ್ಲ, ಕತ್ಲದ ನಿವೃತ್ತಿಯಾಗಿ ಹೆಂಗ ಮನ್ಯಾಗ ಬೆಳಕು ಬೀಳ್ತೈತಲ್ಲ, ಹಂಗ ಅನಾದಿ ಕಾಲದಿಂದಲೂ ಅಜ್ಞಾನವೆಂಬ ಕತ್ತಲೆಯಿಂದ ನಮ್ಮ ಆತ್ಮ ಸ್ವರೂಪ ಏನ ಆವರಣಕ್ಕೆ ಒಳಗಾಗೈತಲ್ಲ, ಮಹಾತ್ಮನ ಆಶೀರ್ವಾದದಿಂದ ಅಂತರ ಅಂತರಂಗದೊಳಗ ಜ್ಞಾನದ ಜ್ಯೋತಿ ಹೊತ್ತು ಅಂತಂದ್ರೆ ಅನಾದಿ ಕಾಲದ ಅವಿದ್ಯೆಯ ನಿವೃತ್ತಿಯಾಗಿ ಪರಮಾನಂದದ ಪ್ರಾಪ್ತಿ ಆಕತಿ. ಇದು ತಕ್ಷಣ ಆಕತಿ, ಗುರುವಿನ ಅನುಗ್ರಹದಿಂದ ಆಗತೈತಿ. ಇದನ್ನು ಮರೆಯುವಂತಿಲ್ಲ. ಇದು ಕೂಡ ಎರಡನೇದಿದು. ಹಂಗಾರ ಇದಕ್ಕೆ ಮತ್ತೆ ಇನ್ನು ಪ್ರಮಾಣ ಬೇಕಲ್ರಿ ಅಂತ ಅಂದ್ರಿ ಅಂದ್ರ ಹಿಂಗ ಆದದಕ್ಕೆ ಒಂದು ಏನಾದರೂ ನಮಗ ಘಟನಾ ಬೇಕಲ್ರಿ ಅಂತ ಅಂದ್ರಿ ಅಂದ್ರೆ, ಇದು ಜಗದ್ಗುರು ಶಂಕರಾಚಾರ್ಯರ ಜೀವನದೊಳಗೆ ಅವರ ಶಿಷ್ಯರಲ್ಲಿ ಸಂಭವಿಸಿರುವಂಥ ಒಂದು ಪ್ರಸಂಗ. ಶಂಕರಾಚಾರ್ಯರ ಬಳಿ ವೇದಾಧ್ಯಯನಕ್ಕೆ, ಉಪನಿಷತ್ತುಗಳ ಅಧ್ಯಯನಕ್ಕೆ ಜನ ಬಂದಿದ್ರು ಬಂದಿದ್ರು. ಅದರಲ್ಲಿ ಒಬ್ಬ ಸನಂದ ಅಂತ ಅವನ ಹೆಸರು. ಅವ ಬಹಳ ದಡ್ಡಿದ್ದ, ಅವನಿಗೇನೇನೋ ಬರ್ತಿದ್ದಿಲ್ಲ. ಆದ್ರೆ ಅಂತರಂಗದೊಳಗೆ ಜಗದ್ಗುರು ಶಂಕರಾಚಾರ್ಯರ ಬಗ್ಗೆ ಅವನಿಗೆ ಇಷ್ಟ ಅಪಾರ ಭಕ್ತಿ ಇತ್ತಲ್ಲ, ಅವ ಮತ್ತೇನಿಲ್ಲ ಮತ್ತೇನಿಲ್ಲ, ಒಟ್ಟು ಶಂಕರಾಚಾರ್ಯರನ್ನ ನೋಡುವಾಗ ಅವ ಸಾಕ್ಷಾತ್ ಪರಬ್ರಹ್ಮವೇ ನನ್ನ ಗುರು ಅಂತ ನೋಡ್ತಿದ್ದ. ಅದು ಅವನ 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 ಶ್ರದ್ಧಾ. ಅದು ಶಂಕರನೇ ಶಂಕರಾಚಾರ್ಯನಾಗಿ ಬಂದ ಅಂತ ನಮ್ಮ ಶಿಶುನಾಥ ಶರೀಫ್ ಸಾಹೇಬರು ಹಾಡ್ಕೊಂಡು ಬಂದಾರಲ್ಲ, ಹಂಗ ನಿರಾಕಾರ ನಿರ್ಗುಣನಾಗಿರುವಂಥ ಶಂಕರನೇ ಸಾಕ್ಷಾತ್ ಆ ಪರಶಿವನೇ ನನ್ನ ಉದ್ಧಾರಕ್ಕಾಗಿ ಸಗುಣ ಸಾಕಾರನಾಗಿ ಬಂದಾನು ಅಂತ ಹೇಳಿಕೆರೆ ಒಟ್ಟು ಆ ಗುರುಗಳನ್ನ ಆ ಭಾವದಿಂದ ನೋಡ್ತಿದ್ದ. ಅವ್ರು ಪಾಠ ಹೇಳುವಾಗ ಮುಂದೆ ಕುಂಡಿರ್ತಿದ್ದ ಅವ. ಈ ಲಿಂಗದ ಮುಂದೆ ಬಸವಣ್ಣ ಇರ್ತೈತೆ ನೋಡ್ರಿ, ಲಿಂಗದ ಮುಂದೆ ಬಸವಣ್ಣ ಇರ್ತೈತಲ್ಲ, ಹಂಗ ಶಂಕರಾಚಾರ್ಯ ಮುಂದೆ ಅವ ಇರ್ತಿದ್ದ.
ಅವ ಇರ್ತಿದ್ದ. ಖರೆ ಅವನಿಗೆ ಒಂದು ಶ್ಲೋಕ ಬರ್ತಿದ್ದಿಲ್ಲ, ಯಾವುದೂ ಒಂದು ಮಂತ್ರ ಅವನಿಗೆ ಕಂಠಪಾಠ ಆಗಿದ್ದಿಲ್ಲ. ಅವಂಗ ಅದು ಆ ಆ ಕಂಠಪಾಠ ಮಾಡ್ಬೇಕಂತ ಗೋಜಿಯೂ ಅವನು ಹೋಗಿದ್ದಿಲ್ಲ. ಒಟ್ಟು ಮುಂದೆ ಬಂದುಕೊಂಡ್ರ ಅವ ಬರೀ ಅವ್ರನ್ನ ಭಗವದ್ ಭಾವದಿಂದ ನೋಡ್ತಿದ್ದ. ಪಾಠ ಮುಗೀತು ಅಂತಂದ್ರೆ ಮನಮುಟ್ಟಿ ಸೇವಾ ಮಾಡ್ತಿದ್ದವ. ಸನಂದನ ಸೇವಾ ಹೆಂಗಿತ್ತು ಅಂತ ಕೇಳಿದರೆ, ಶಂಕರಾಚಾರ್ಯರು ರಾತ್ರಿ ಮಲಗಿದ ಬಳಿಕ ಇವು ಮಲಗುತ್ತಿದ್ದ. ಸುಮ್ಮನೆ ಒಂದು ಮಾತಿನಾಗ ನಿಮಗೆ ಹೇಳ್ಬೇಕಂದ್ರೆ, ಅವರು ರಾತ್ರಿ ವಿಶ್ರಾಂತಿ ಮಾಡಿದ್ರು ಅಂತಂದ್ರೆ, ಮಲಗಿದ್ರು ಅಂತಂದ್ರೆ ಮಲಗಿದ ಬಳಿಕ ಇವು ಮಲಗುತ್ತಿದ್ದ. ಅವ್ರು ಏಳಕ್ಕಿಂತ ಮೊದಲ ಇವು ಹೇಳ್ತಿದ್ದ. ಅವರಿಗೆ ಯಾವಾಗ ಏನು ಅವಶ್ಯಕತೆ ಅತಿ ಅನ್ನೋದನ್ನ ಅವರು ಹೇಳೋಕ್ಕಿಂತ ಮೊದಲ ತಂದು ಕೊಡ್ತಿದ್ದ. ಇದು ಸೇವಾ ಅಂದ್ರೆ ಹಿಂಗಿರ್ತೈತಿ. ಮತ್ತು ಒಬ್ಬೊಬ್ರು ಏನು ಒದರಾಡ್ಕೊಂಡ್ರು ಏನು ಮಾಡ್ತಿರಂಗಿಲ್ಲ, ಆ ಮಾತು ಬೇರೆ ಏನ್ರಿ. ಇವ ಮನಸ್ಸಿನಾಗಿನ ಭಾವನಾ ಅರ್ಥಕ್ಕೆ ಅಪ್ಪ ಅವ್ರಿಗೆ ಇದ ಬೇಕಾಗೈತಿ ಅಂತ ತಿಳ್ಕೊಂಡು ಮನಮುಟ್ಟಿ ಸೇವಾ ಮಾಡ್ತಿದ್ದ. ಅವ್ರ ಅರಿವಿ ಸ್ನಾನ ಆದ ಕೂಡಲೇ ಮಡಿ ಮಾಡಿಕೊಂಡು ಬರ್ತಿದ್ದ. ಹಿಂಗೆಲ್ಲ ಅವನದು ಸೇವಾ ರೀ. ಅವ ಇಷ್ಟೆಲ್ಲ ಸೇವಾ ಮಾಡಿ ಅವ ಪಾಠಕ್ಕೆ ಬರುದು ಒಂದು ಐದು ಹತ್ತು ನಿಮಿಷ ಲೇಟ್ ಆಗ್ತಿತ್ತು, ತಡ ಆಗ್ತಿತ್ತು. ಈ ಶಂಕರಾಚಾರ್ಯದೊಂದು ಏನ್ರಿ, ಅವು ಬಂದು ಕುಂಡ್ರು ತನಕ ಇವ್ರು ಪಾಠ ಹೇಳ್ತಿದ್ದಿಲ್ಲ. ಇದು ಒಂದು ಅವನ ಮ್ಯಾಲ ವಿಶೇಷವಾದ ಪ್ರೀತಿ. ಇವರೆಲ್ಲರೂ ಬಂದು ಕುಂಡ್ರವ್ರು ಇವರು, ಅಪ್ಪಗಳ ಹ್ಞೂ ಶುರು ಮಾಡ್ರಿ ಪಾಠ, ಇಲ್ಲ ಸನಂದ ಬರಲಿ ಅಂತನವ್ರು. ಇವರೆಲ್ಲ ಹಂಗೆ ಸೊನ್ನೆ ಮಾಡ್ತಿರೋ ಅಂದ್ರೆ ಅಪ್ಪಗಳು ಏನು ಇಟ್ಟು ಶಾಣ್ಯಾರಾಗಿದ್ರಿ ಇವರೆಲ್ಲ. ಅಪ್ಪಗಳಿಗೆ ಏನಿಲ್ಲ ಅನ್ನೋಟ್ಟು ಶಾಣ್ಯಾರಾಗಿದ್ರಿ ಇವರು. ಅವ್ರೇನತ್ತಿದ್ರು ಅಂತ ಕೇಳಿದ್ರೆ, ಅಲ್ಲ ಯಾರ ದಾರಿ ನೋಡಬೇಕು ಯಾರ ದಾರಿ ನೋಡಬಾರದು ಅನ್ನೋದು ಬೇಕಲ್ಲ ಒಂದಿಟ್ಟು ತಿಳುವಳಿಕೆ. ಆ ನಾವು ಎಂಥವ್ರದೀವು, ಆ ನಾವು ನಿನ್ನೆ ಹೇಳಿದ ಪಾಠ ಇವತ್ತು ಒಪ್ಪಿಸಪ್ಪ ಅಂತಂದ್ರೆ ಅವ್ರಕ್ಕಿಂತ ಹೆಚ್ಚು ಒಪ್ಪಿಸ್ತೀವಿ ನಾವು. ಹಿಂಗೆ ನಾವು ಅದೀವಿ. ನಾವು ಬಂದು ಕೂತರು ನಮಗೆ ಪಾಠ ಹೇಳಂಗಿಲ್ಲ, ಅವ ದಡ್ಡನ ದಾರಿ ನೋಡ್ತಾರೋ, ಆ ಅವ ಒಂದು ಮಂತ್ರ ಬರಂಗಿಲ್ಲ, ಏನು ಬರಂಗಿಲ್ಲ ಅಂತ ಹೇಳ್ಕ್ಯಾರೆ. ಹಿಂಗೆಲ್ಲ ಅದು ಮನಸ್ಸಿನಾಗಿತ್ತು ರೀ. ಅದು ದಿವಸ ಇದು ಕಿರಿಕಿರಿ ಇರುವುದರಿ ಇದು. ಅವ್ರು ಬಂದು ಕುಂಡ್ರವರು ಶಂಕರಾಚಾರ್ಯರು ಯಾರು ಅಪ್ಪಗಳು ಹ್ಞೂ ಶುರು ಮಾಡ್ರಿ, ಇಲ್ಲಪ್ಪ ಸನಂದ ಬರಲಿ, ಹಿಂಗಿರುವುದ ಇದು. ಅವ್ರಂದ್ರು ಅಪ್ಪಗಳ ಅಪ್ಪಗಳ ಆ ಸನಂದನ ದಾರಿ ನೋಡ್ತಿರಲ್ಲ, ಸನಂದ ಬಂದ ಬಳಿಕ ನಮಗ ಪಾಠ ಹೇಳ್ತಿರಲ್ಲ, ಅವಾಗ ಒಂದು ಶ್ಲೋಕಾರ ಬರ್ತೈತೇನ್ರಿ? ನಿಮ್ಮ ಮುಂದೆ ಕೂತಿರ್ತಾನ ಕಲ್ಲು ಕೂತಂಗೆ, ಒಂದು ಮಂತ್ರರ ಅವನಿಗೆ ಬರ್ತೈತೇನ್ರಿ? ನಮ್ಮ ಮುಂದೆ ಒಮ್ಮೆರ ಅನಸ್ರಿ, ಅವನ ದಾರಿ ನೋಡ್ತೀರಿ ಅಲ್ಲ, ಅವನ ಸಲುವಾಗಿ ಅಮೂಲ್ಯವಾದಂಥ ಸಮಯ ನಮ್ದು ಹಾಳಾಗಿ ಹೊಂಟತಿ. ನಮಗೆ ಪಾಠ ಹೇಳಂಗಿಲ್ಲ. ಏನ್ರಿ ಅಪ್ಪಗಳ, ನಿಮಗೂ ಹೇಳುದು ನಿತ್ಯರಪ್ಪ, ಇವ್ ಇವ್ರ ತಾರ ಇವ್ರು ನಿಮಗೂ ಹೇಳುದು ನಿತ್ಯರಪ್ಪ, ಏನು ಹೇಳಿರು ನಿಮಗೂ ಏನು ಅಂದರು. ಆವಾಗ ಶಂಕರಾಚಾರ್ಯರಿಗೆ ಇಷ್ಟು ನೋವು ಆತ್ರಿ. ಅವರಿಗೆ ಏನಾರ ಅಂದಿದ್ರ ಮಾತು ಬೇರೆ, ಅವನ ತಿರಸ್ಕಾರ ಭಾವನೆಯಿಂದ ಏನು ಮಾತಾಡಿದ್ರಲ್ಲ ಅದು ನೋವಾತು. ನೋವಾದ ಕೂಡಲೇ ಶಂಕರ ಭಗವತ್ಪಾದರು ಅಂತಾರು, ಇವ ಸೇವಾ ಮಾಡಾಕ ಅವ್ರ ಅರ್ಬಿ ಮಡಿ ಮಾಡ್ಕೊಂಡು ಬರಾಕ ಅವ ಹೋಗಿದ್ರಿ, ಸರೋವರದ ಅಚಿಕ್ ಹೋಗಿದ್ದ ಅವ. ಅಂದ್ರೆ ಮಂದಿ ಕಾಲಿಟ್ಟು ನೀರಾಗ ಅವನು ತೊಳಿಬಾರ್ದತ್ತ ಅವನು ಭಾವ್ರಿ, ಅವನು ಭಾವ ಅಂತದ. ಅವನು ಅಕಾಡಿ ಸರೋವರದ ಅಚಿಕ್ ಹೋಗಿ ಅವನ್ನೆಲ್ಲ ಮಡಿ ಮಾಡ್ಕೊಂಡು ಬರಾವಿದ್ದ. ಅದ್ರಾಗ ಮತ್ತು ಅದು ಭಾಳಷ್ಟು ಆಳವಾದ ನೀರಿತ್ತು, ಒಂದು ಸಣ್ಣ ಬುಟ್ಟಿತ್ತು, ನಾವು ನಾವಿನ ಗತೆ ಅದ್ರಾಗ ಹೋಗಿದ್ದವು. ಹೋಗಿ ಅಲ್ಲಿ ಎಲ್ಲ ಬಟ್ಟಿ ಮಡಿ ಮಾಡ್ಕೊಂಡು ಬರಾವ. ಇವರೆಲ್ಲ ಹಿಂಗೆ ಅಂದ ಕೂಡಲೇ ಅವ್ರಿಗೆ ನೋವಾಗೆ, ಏ ಸನಂದ ಎಲ್ಲಿದೆಯೋ ಎಲ್ಲಿದಿ ಬಾರೋ, ದೌಡು ಬಾರೋ ಅಂತಂದ್ರು. ಅಂತಃಕರಣದಿಂದ ಕರೆದಿರುವಂಥ ಗುರುವಿನ ಕೂಗು ಅವ ಎಷ್ಟು ದೂರಿದ್ರು ಅವಂಗೆ ಕೇಳಿಸ್ತು. ಯಾವಾಗ ಅಪ್ಪವರು ಕೂಗು ಕೇಳಿಸ್ತು, ಎಲ್ಲ ಕೆಲಸ ಅಲ್ಲೇ ಬಿಟ್ಟ. ನಾ ಮುಳುಗಿ ಸಾಯ್ತನು ಅನ್ನೋದು ಸಹಿತ ಕಲ್ಪನೆ ಇರಲಿಲ್ಲ ಅವನಿಗೆ, ಈಜು ಬರ್ತಿದ್ದಿಲ್ಲ. ಹೆಂಗ ಅವ್ರ ಕೂಗು ಹೋಗಿ ಅವನಿಗೆ ಮುಡಿತೋ ಅದರ ಜೊತೆಗೇನೆ ಬಂದಂಗ ಓಡ್ಕೋತ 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 ಬಂದ್ಬಿಡ್ತಾನೋ ನೀರಾಗರಿ. ಹೋಗುವಾಗ ಅವ ಬುಟ್ಟಿಯೊಳಗೆ ಹೋಗಿದ್ದ, ನಾವಿನೊಳಗೆ ಹೋಗಿದ್ದ, ಈಗ ಬರುವಾಗ ನೀರಾಗ ಬರಾಕತ್ಯಾನೋ. ಆವಾಗ ಗಂಗಾ ಮಾತೆ ಅಂದ್ಲಂತ, ಇವ್ ಎಲ್ಲಾರ ಮುಳುಗಿ ಸತ್ತಂದ್ರ ಅವ್ರು ನನಗೆ ಶಾಪ್ ಕೊಟ್ರು ನನ್ನ ಗತಿ ಏನತ್ತೆ. ಆ ಎಲ್ಲೆಲ್ಲಿ ಪಾದ ಇಡ್ತಾನೋ ಅಲ್ಲೆಲ್ಲ ಒಂದು ಕಮಲ್ ಎಬ್ಬಿಸಿದಂತಲ ಗಂಗವ್. ಅವ ಎಲ್ಲಿ ಪಾದ ಇಡ್ತಾನ ಅಲ್ಲಿ ಒಂದು ಕಮಲ್ ಆಧಾರ ಆಧಾರ ಹಿಂಗೆ ಇಟ್ಲಂತ ಗಂಗವ್ವ. ಇವ್ ಅದ್ರ ಮ್ಯಾಲ ಎದ್ರ ಮ್ಯಾಲ ಪಾದ ಇಟ್ಟೇನೆ ಅನ್ನೋದು ಗೊತ್ತಿಲ್ಲ ಅವಂಗ. ಹಂಗ ಪಾದ ಇಟ್ಕೋತ ಪಾದ ಇಟ್ಕೋತ ಬಂದವನ ತೇಕೋತ ತೇಕೋತ ಬಂದವನ ಅಪ್ಪ ಅವ್ರಿಗೆ ದಂಡ ಒತ್ತ ನಮಸ್ಕಾರ ಹಾಕಿದ. ಅಪ್ಪ ಅವ್ರ ಅಪ್ಪ ಅವ್ರ ಯಾಕೆ ಕರೆದ್ರಿ, ಅಪ್ಪ ಅವ್ರ ಯಾಕೆ ಕರೆದ್ರಿ ಅಂತ. ಅವಾಗ ಶಂಕರಾಚಾರ್ಯ ಹೇಳ್ತಾರು, ಅಲ್ಲೋ ನೀ ಭಾಳ ದಡ್ಡದಿ ಅಂತಲ್ಲೋ. ಇವರೆಲ್ಲ ಹೇಳ್ತಾರು, ಹೌದ್ರಿ ಅಪ್ಪ ಅಂದ. ಹೌದ್ರಿ ಅಪ್ಪ, ನಾ ದಡ್ಡ ಇದ್ದದ್ದು ಖರೇನ ಐತ್ರಿ. ಅದು ನಿನಗೆ ಒಂದು ಶ್ಲೋಕ ಬರಂಗಿಲ್ಲ ಅಂತಲ್ಲೋ, ನಿನಗೆ ಒಂದು ಮಂತ್ರ ಬರಂಗಿಲ್ಲ ಅಂತಲ್ಲೋ. ಹೌದ್ರಿ ಅಪ್ಪ, ನನಗೇನು ಒಟ್ಟು ಏನೂ ಗೊತ್ತಾಗಂಗಿಲ್ಲ, ನೀವು ಹಂಗೆ ಹೇಳಿ ಹೇಳ್ತೀರಿ ಖರೆ, ನನಗೇನೂ ಗೊತ್ತಾಗಂಗಿಲ್ಲ, ಬರೀ ಒಟ್ಟು ನಿಮ್ಮನ್ನು ನೋಡ್ಕೋತ ಆನಂದಲ್ಲಿ ನಾ ಕೂತಿರ್ತನು, ನನಗೆ ಮತ್ತೊಂದು ಏನು ಗೊತ್ತಿಲ್ಲ, ಸಾಕ್ಷಾತ್ ಪರಬ್ರಹ್ಮ ಸ್ವರೂಪರು ನೀವು ಅನ್ನೋದು ಅದು ಒಂದೇ ನನಗೆ ಗೊತ್ತೇ ಹೊರತು ನನಗೆ ಮಂತ್ರ ಗೊತ್ತಿಲ್ಲ, ನನಗೆ ಶ್ಲೋಕ ಗೊತ್ತಿಲ್ಲ, ನನಗೆ ಏನು ಏನು ಗೊತ್ತಿಲ್ಲ ಅಂತಂದಾಗ ಅವನ್ ಹಿಂಗಂದ, ಅಲ್ಲೋ ನೀ ಭಾಳ ಕಲ್ಲಿನಂಥ ಮನುಷ್ಯ ಅದಿ ಅಂತಲ್ಲೋ. ಹೌದಪ್ಪ, ನಾ ಕಲ್ಲು ಅಂದವ.
ನಾ ಕಲ್ಲ, ನಾ ದಡ್ಡ ಅದನ್ನಿ, ನನಗೇನು ಗೊತ್ತಿಲ್ಲ ಅಂದ್ಕೊಳ್ಳೆ. ಹೌದಲ್ಲ, ನಿನಗೇನು ಗೊತ್ತಿಲ್ಲ ಹೌದಲ್ಲ, ಬಾ ಹಂಗಾರ ಅಂಥೇಳಿ ಅವನ ಮಸ್ತಕದ ಮ್ಯಾಲ ಅವರು ತಮ್ಮ ವರದ ಹಸ್ತ ಇಟ್ಟು ಕ್ಯಾರೆ, ಇವತ್ತು ಇವರಿಗೆ ನೀನ ಪಾಠ ಹೇಳು ಅಂದ್ರು. ಎಂತ ಮಾತು! ತಾವು ಕೂತ ಏನು ವೇದಿಕೆ ಇತ್ತಲ್ಲ, ಆ ವೇದಿಕೆ ಮೇಲೆ ನೀ ಇವತ್ತು ಕುಂಡ್ರು, ಇವರಿಗೆ ಪಾಠ ಇವತ್ತು ನೀನ ಹೇಳು, ಅವ್ರೇನು ಕೇಳ್ತಾರಲ್ಲ ಅವ್ರ ಮುಂದಿನ ಪಾಠ ಇವತ್ತು ನೀನ ಹೇಳು ಅಂತೇಳಿ ತಾವು ಪೂರ್ಣ ಅನುಗ್ರಹ ಮಾಡಿ ಅವನಿಗೆ ಕುಂಡ್ಸೆ ಪಾಠ ಹೇಳಿದ್ರೆ ಆವತ್ತಿನ ಪಾಠ ಯಾವಾಗೂ ಆಗಿದ್ದಿಲ್ಲ ಅಂತ ಅಂಥ ಪಾಠ ಒಬ್ಬ ದೊಡ್ಡ ಮನುಷ್ಯ ಹೇಳ್ತಾನು ಅಂದ್ರೆ ಒಬ್ಬ ಮಹಾತ್ಮನ ಆಶೀರ್ವಾದದೊಳಗೆ ಬ್ರಹ್ಮ ವಿದ್ಯಾ ಪ್ರಾಪ್ತಿ ಆಕ್ಕತಿ ಅಂತೀರೋ ಏನಿಲ್ಲ ಅಂತೀರೋ? ಆಗೈತಿ, ಆಗೈತಿ. ಒಂದು ಮಂತ್ರ ಗೊತ್ತಿಲ್ಲ, ಒಂದು ಶ್ಲೋಕ ಗೊತ್ತಿಲ್ಲ ಅಂತ ಮನುಷ್ಯ, ಅಂತ ಹುಡುಗ ನಾಲ್ಕು ನಾಲ್ಕು ವೇದಗಳನ್ನು ಕಂಠಪಾಠ ಮಾಡಿರುವಂಥ, ಗೀತಾ ಕಂಠಪಾಠ ಮಾಡಿರುವಂಥವರಿಗೆ, ಬ್ರಹ್ಮಸೂತ್ರ ಕಂಠಪಾಠ ಮಾಡಿದವರಿಗೆ, ದಶೋಪನಿಷತ್ತುಗಳನ್ನು ಕಂಠಪಾಠ ಮಾಡಿದವರಿಗೆ ಪಾಠ ಹೇಳ್ತಾನು ಅಂತಂದ್ರೆ ಅದು ಹೆಂಗಿರ್ಬೇಕ್ರಿ? ಗುರುವಿನ ಅನುಗ್ರಹ ಅಂತಂದ್ರೆ ಹೆಂಗಿರ್ಬೇಕು? ಆವಾಗ ಗೊತ್ತಾತಂತ, ಓಹೋ ಹೋ ಹೋ, ಇವನ ಮುಂದೆ ನಾವ ದಡ್ರಾದೀವಲ್ಲೋ ಅಂದ್ರಂತವರೆಲ್ಲ. ಗುರುವಿನ ಅನುಗ್ರಹ. ನಂತರದಲ್ಲಿ ಅವನಿಗೆ ಸನಂದ ಅಂತ ಏನೈತಿ ನೋಡ್ರಿ, ಮುಂದೆ ಅವನೇ ಪದ್ಮಪಾದಾಚಾರ್ಯನಾದ. ಪದ್ಮಪಾದಾಚಾರ್ಯ, ಪದ್ಮ ಅಂತಂದ್ರೆ ಕಮಲ, ಅದ್ರ ಮ್ಯಾಲ ಪಾದ ಇಟ್ಟ ಏನು ಹಾದ ಬಂದಲ್ಲ ಇವ್, ಅದಕ್ಕೆ ಪದ್ಮ ಪಾದಾಚಾರ್ಯ, ದೊಡ್ಡ ಆಚಾರ್ಯನಾದ, ಬಹಳ ದೊಡ್ಡ ತತ್ವಜ್ಞಾನಿಯಾದ ಅಂತ ಬರ್ತದೆ. ಹಿಂಗೆ ಬ್ರಹ್ಮವಿದ್ಯಾ ಒಬ್ಬ ಮಹಾತ್ಮನ ಆಶೀರ್ವಾದದಿಂದ ತಕ್ಷಣವೇ ಬರ್ತೈತಿ ಅನ್ನೋದಕ್ಕೆ ಇಂಥ ಉದಾಹರಣೆಗಳು ಸಾಕಷ್ಟು ಅದಾವ. ಸಿದ್ಧಾರೂಢ್ರ ಹಂತಕ್ಕೆ ಗುರುನಾಥಾರೂಢರು ಹಂಗ ಇದ್ರು. ಅವರು ತಾವು ಶರೀರ ಬಿಡು ಟೈಮ್ಗೆ ಒಮ್ಮೆ ದಿವ್ಯ ದೃಷ್ಟಿಯಿಂದ ನೋಡಿದಕ್ಕೆ ಸದಾವಕಾಲ ನಿರ್ವಿಕಲ್ಪ ಸಮಾಧಿ ಒಳಗೆ ಉಳ್ಕೊಂಡ್ರು ಅವರು ಗುರುನಾಥಾರೂಢರು. ಸ್ವಾಮಿ ವಿವೇಕಾನಂದರ ಮಸ್ತಕದ ಮೇಲೆ ಯಾವಾಗ ರಾ ಯಾವಾಗ ರಾಮಕೃಷ್ಣ ಪರಮಹಂಸರು ತಮ್ಮ ವರದ ಹಸ್ತ ಇಟ್ಟರು, ಅವರಿಗೆ ನಾಸ್ತಿಕ ಇದ್ದಾವ ಆಸ್ತಿಕನಾದ, ಬ್ರಹ್ಮಾನುಭೂತಿಯನ್ನು ಮಾಡಿಕೊಂಡ ಅಂತ ನಾವು ವಿವೇಕಾನಂದರ ಚರಿತ್ರೆಯೊಳಗೂ ಕಾಣ್ತೀವಿ. ಇದೆಲ್ಲ ಏನು ಬಹಳಷ್ಟು ಅಭ್ಯಾಸ ಮಾಡಿದವರಿಗೆ ನಿಲುಕದೇ ಇರುವಂಥ ಬ್ರಹ್ಮವಿದ್ಯಾ ಒಬ್ಬ ಮಹಾತ್ಮನ ಅನುಗ್ರಹದಿಂದ ಪ್ರಾಪ್ತಿ ಆಕ್ಕತಿ ಅಂತಂದ್ರೆ ಅದು ಏನು ಇರಬೇಕು? ಅದಕ್ಕೆ ಬಂಧುಗಳೇ ನೆನಪಿಟ್ಟುಕೋರಿ, ಮಹಾತ್ಮನ ಆಶೀರ್ವಾದ ಅಂದ್ರೆ ಬಹಳ ದೊಡ್ಡದು.
ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ. ವಯೋವೃದ್ಧರು, ತಪೋವೃದ್ಧರು, ಜ್ಞಾನವೃದ್ಧರು, ಆಶ್ರಮವೃದ್ಧರು, ಲೋಕ ಕಲ್ಯಾಣಕ್ಕಾಗಿಯೇ ಫಕೀರರಾಗಿ ಬದುಕಿದವರು. ಸರಿಯಾಗಿ ಊಟನೂ ಮಾಡಲಿಲ್ಲ, ಸರಿಯಾಗಿ ಮಲಗಲಿಲ್ಲ, ಲೋಕ ಕಲ್ಯಾಣಕ್ಕಾಗಿಯೇ ಅವರು ಮಾಡಿದ ತಪಸ್ಸನ್ನೆಲ್ಲ ಧಾರೆ ಎರೆದ್ರಲ್ಲ. ಬಾಬಾ ಅಂತ ಮಹಾನುಭಾವರು, ಸಿದ್ಧಾರೂಢರಂಥ ಮಹಾನುಭಾವರು, ಇವರೆಲ್ಲ ಅತ್ಯಂತ ಪೂಜ್ಯನೀಯರು, ಇವರೆಲ್ಲ ಹಿರಿಯರು, ಇವರೆಲ್ಲ ಅವತಾರಿಗಳು. ಇವರ ಅನುಗ್ರಹ ಒಮ್ಮೆ ನಾವು ಪಡ್ಕೊಂಡಿದ್ದೆ ಆದ್ರೆ, ಅವರು ಭೌತಿಕ ಶರೀರ ಬಿಟ್ಟಾರ ಅಂದ್ಬಳಕ ಅವ್ರು ಇಲ್ಲ ಅಂತ ತಿಳಿಬ್ಯಾಡ್ರಿ. ಅವರು ವಾಸ್ತವಿಕ ನಮ್ಮೆಲ್ಲರ ಆತ್ಮ ಸ್ವರೂಪದಿಂದನೂ ಅವರು ಅದಾರು, ನಿರಾಕಾರ ನಿರ್ಗುಣವಾಗಿರುವಂಥ ಬ್ರಹ್ಮ ಸ್ವರೂಪದಿಂದನೂ ಅವರೆಲ್ಲ ಅದಾರು. ಭಕ್ತರ ಇಚ್ಛೆಗಳನ್ನು ಈಡೇರಿಸುವಲ್ಲಿ ಅವರು ಕಾಮಧೇನು ಆಗ್ಯಾರು, ಕಲ್ಪವೃಕ್ಷರಾಗ್ಯದಾರು, ಮುಮುಕ್ಷುಗಳ ಪಾಲಿಗೆ ವರ ಚಿಂತಾಮಣಿಯಾಗ್ಯದಾರು. ಅವ್ರು ಇಲ್ಲ ಅಂತ ಎಂದು ತಿಳಿಬ್ಯಾಡ್ರಿ, ಅವ್ರು ಅದಾರು ಅನ್ನುವಂಥ ಭಾವದಿಂದ ಒಮ್ಮೆ ನಮಸ್ಕಾರ ಮಾಡಿದರೆ, ಈ ಕ್ಷೇತ್ರದೊಳಗೆ ಸೇವಾ ಮಾಡಿದರೆ, ಊಟ ಮಾಡಿದ ಪತ್ರಾವಳಿಗಳನ್ನು ತೆಗೆದು ಒಗೆದು ನೀವು ಕಸ ಹುಡುಗುವ ಸೇವಾ ಮಾಡಿದರೆ ಅವರ ಅನುಗ್ರಹ ಪ್ರಾಪ್ತಿಯಾಕತಿ. ಆಯುಷ್ಯ ಬ್ರಹ್ಮವಿದ್ಯಾ ದೊರೆಯುವುದಲ್ಲದೇ ನೀವು ಹಿಡಿದ ಕೆಲಸದೊಳಗೆ ಯಶಾನು ಹೊಂತಿರಿ. ಇದು ಮೂರನೇದು ಯಶ. ಹಿಡಿದ ಕಾರ್ಯಗಳಿಗೆ ವಿಘ್ನಗಳು ಬಹಳ ಬರ್ತಿರ್ತಾವೆ. ನಾವು ಏನಾರು ಒಂದು ಮನೆ ಕಟ್ಟಬೇಕಂತಿರ್ತೀವಿ, ಒಂದು ಏನಾರ ಒಂದು ಹೊಲ ತಗೋಬೇಕಂತಿರ್ತೀವಿ, ಬೇಡ ಏನಾದರೂ ಒಂದು ಮದ್ವೆ ಮಾಡ್ಬೇಕಂತಿರ್ತೀವಿ. ನಾವು ಗೃಹಸ್ಥರು, ನಾವು ಲೌಕಿಕರು, ಏನಾದರೂ ಒಂದು ಕಾರ್ಯವನ್ನು ಹಮ್ಮಿಕೊಂಡಿರ್ತೀವಲ್ಲ, ಅದಕ್ಕೆ ನಾವು ಹಿಂದಕ್ಕೆ ಮಾಡಿರುವಂಥ ಅನಂತ ಪಾಪಗಳು ಅವು ವಿಘ್ನವನ್ನುಂಟು ಮಾಡಿ ನಮ್ಮ ಕಾರ್ಯ ಯಶ ಆಗ್ತಿರಂಗಿಲ್ಲ. ನಮಗೆ ಯಾರು ಹೊರಗಿನವ್ರು ಯಾರು ವೈರಿ ಇಲ್ಲ, ನಾವು ಮಾಡಿದ ಪಾಪ ಕರ್ಮವೇ ನಮಗೆ ವಿಘ್ನ ಆಗಿ ಹಿಡಿದ ಕೆಲಸ ಆಗಲಾರ್ದಂಗೆ ಮಾಡ್ತಿರ್ತೈತಿ. ಆ ಪಾಪದ ನಿವೃತ್ತಿ, ನಮ್ಮ ಕೆಲಸಕ್ಕೆ ವಿಘ್ನವನ್ನುಂಟು ಮಾಡುವಂಥ ನಮ್ಮ ಪಾಪಗಳೇನದಾವಲ್ಲ, ಆ ಪಾಪಗಳ ನಿವೃತ್ತಿ ಆ ಗುರುದೇವನ ಅನುಗ್ರಹದಿಂದ ಆಗತತಿ. ಅವನು ಹೇಳಿಕೊಟ್ಟಿರುವಂಥ ಮಹಾಮಂತ್ರದಿಂದ ಆಕತಿ. ಆ ಮಂತ್ರ ನೀವು ಅಂದ್ರಿ ಅಂತಂದ್ರೆ, ನಾವು ಅಂದಿವತ್ತಂದ್ರೆ ಆ ವಿಘ್ನಗಳು ನಿವೃತ್ತಿಯಾಗಿ ಹಿಡಿದ ಕೆಲಸವನ್ನು ಯಶವನ್ನು ಕಾಣ್ತೀವಿ. ಅಂಥ ಮಂತ್ರವನ್ನು ಭಗವಂತ ನಮಗೆ ಕೊಡ್ತಾನೆ, ಗುರುದೇವ ಕೊಡ್ತಾನು. ಮಂತ್ರದೊಳಗೆ ಬಹಳ ದೊಡ್ಡ ಶಕ್ತಿ. ಮಂತ್ರ ಅಂದ್ರೆ ಮರಣಾತ್ ತ್ರಾಯತೆ ಇತಿ ಮಂತ್ರ ಅಂತ ಹೇಳ್ಕೊಂಡು ಬರ್ತಾರೆ. ಮರಣದಿಂದ ನಮ್ಮನ್ನು ಯಾವುದು ತಾರಣ ಮಾಡ್ತೈತೋ, ಅಂದ್ರೆ ಜನನ ಮರಣಗಳಿಂದ ಯಾವುದು ನಮ್ಮನ್ನು ದಾಟಿಸ್ತೈತೋ ಅದಕ್ಕೆ ಮಂತ್ರ ಅಂತ ಕರೀತಾರೆ. ಅಂಥ ದಿವ್ಯ ಮಂತ್ರವನ್ನು ಕೊಡ್ತಾನೋ. ಆ ಮಂತ್ರ ನಮ್ಮನ್ನು ಮುಕ್ತಿ, ನಮಗೆ ಮುಕ್ತಿನೂ ಕೊಡ್ತೈತಿ. ವಿಘ್ನಗಳ ಏನಾದರೂ ಇದ್ರು ಇದ್ದು ಅಂತಂದ್ರೆ ಆ ವಿಘ್ನಗಳನ್ನು ನಿವೃತ್ತಿ ಮಾಡ್ತೈತಿ. ಅದು ಅಂಥದ್ದದು. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ನೋಡ್ರಿ, ಬಸವಣ್ಣವರು ಒಂದು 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 ಮಂತ್ರದ ಬಗ್ಗೆ ಒಂದು ವಚನ ಬರೆದಿದ್ದಾರೆ. ಅದು ಯಾವುದು ಅಂತ ಕೇಳಿದರೆ, ಕರಿ ಅಂಜುವುದು ಅಂಕುಶಕ್ಕಯ್ಯ, ಕರಿ ಅಂಜುವುದು ಅಂಕುಶಕ್ಕಯ್ಯ, ಗಿರಿ ಅಂಜುವುದು ವಜ್ರಾಯುಧಕ್ಕಯ್ಯ, ಕಾನನ ಅಂಜುವುದು ಬೇಗೆಗಯ್ಯ, ತಮಂಧ ಅಂಜುವುದು ಜ್ಯೋತಿಗಯ್ಯ, ಅದರಂತೆ ಪಂಚಮಹಾಪಾತಕ ಅಂಜುವುದು ಕೂಡಲ ಸಂಗಮ ದೇವ ನಿನ್ನ ನಾಮಕ್ಕಯ್ಯ ಅಂತ ಹೇಳ್ಕೊಂಡು ಬರ್ತಾರೆ. ಅಂತ ಅದ್ಭುತ ಮಂತ್ರ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ. ಎಷ್ಟು ಅದ್ಭುತ ಮಂತ್ರ ಇದು. ಸಿದ್ಧಾರೂಢರ ಮಠದೊಳಗೆ ನೋಡ್ರಿ, ಅವ್ರು ಇದ್ದಾಗಿನಿಂದ ಶುರು ಆದದ್ದು ಇಲ್ಲಿ ತನಕ ನಿತ್ಯ ಇಲ್ಲದು. ಶಿವಾಯ ನಮಃ ಅಂತಿರ್ತಾರೆ ನೋಡ್ರಿ ಒಬ್ಬ, ರಾತ್ರಿ ಹಗಲಿ ಬೇಕಾದಾಗ ಹೋಗ್ರಿ ನೀವು, ನಿಮ್ಮ ಕಿವ್ಯಾಗ ಇದು ಬೀಳತೈತೆ. ಆ ಮಂತ್ರನ ಅಂಥದ್ದು. ಬಹುಶಃ ನಿಮಗೆ ಹೋದ ವರ್ಷ ಹೇಳಿನ, ಲಾ ಇಲಾಹ ಇಲ್ಲಲ್ಲ ಮತ್ತು ಓಂ ನಮಃ ಶಿವಾಯ ಅನ್ನುವ ಈ ಮಂತ್ರಕ್ಕೆ ಅರ್ಥದೊಳಗೆ ಕಿಂಚಿತ್ತೂ ವ್ಯತ್ಯಾಸ ಇಲ್ಲ. ಸುಮ್ಮನೆ ನಾವು ಮಂತ್ರ ಗೊತ್ತಾಗಲಾರದಕ್ಕೆ ಅತಂತ್ರರಾಗಿ ಬಡದಾಡಿ ಸಾಯಾಕತ್ತಿದ್ವಿ. ನಮಃ ಶಿವಾಯ ಅಂದ್ರೆ ಶಿವನೇ, ಮಂಗಲ ಸ್ವರೂಪನಾದಂಥ ಶಿವನೇ, ನಿನಗೆ ನನ್ನ ನಮಸ್ಕಾರ, ನಾನು ನಿನಗೆ ಶರಣಾಗತನಾಗಿದ್ದೇನೆ, ನಿನಗೆ ನಮಸ್ಕಾರ ಅಂತ ಅದರ ಅರ್ಥ, ಸ್ಥೂಲವಾದಂಥ ಅರ್ಥ. ಮತ್ತು ಲಾ ಇಲಾಹ ಇಲ್ಲಲ್ಲ ಅಂದ್ರೆ ನಹಿ ಕೋಯಿ ಮಾಬೂದ್ ಶಿವಾಯ ಅಲ್ಲಾಹಕ್ಕೆ ಅಂದ್ರೆ ನಮಸ್ಕಾರ ಮಾಡಿಸಿಕೊಳ್ಳಲಿಕ್ಕೆ ನಿನ್ನ ಹೊರತಾಗಿ ಇನ್ನು ಯಾರೂ ಯೋಗ್ಯರಿಲ್ಲ ಅಂತ ಅದರ ಅರ್ಥ. ಮತ್ತು ನಮಃ ಶಿವಾಯ ಮತ್ತು ಲಾ ಇಲಾಹ ಇಲ್ಲಲ್ಲ ಏನು ವ್ಯತ್ಯಾಸನೇ ಇಲ್ಲ. ಇದು ನಿಮಗೆ ನಾವು ಹೇಳೋದು ಖುಲ್ಲ, ಇದು ಯಾರಿಗೂ ತಿಳಿವಾಲ್ತ. ಏನು ಮಾಡ್ತೀರಿ, ಬಡ್ದಾಡಿ ಸಾಯಕೈತೈತಿ ಮಂದಿ, ಹಮ್ ತುಮ್ ಹಮ್ ತುಮ್ ಅಂತ ಹೇಳಿಗಾರೆ ಏನು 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 ಉಪಯೋಗ ಇಲ್ಲ. ಅದಕ್ಕೆ ನಿಮ್ಗೆ ಹೇಳ್ತೀನಿ, ತತ್ವ ಇದ್ದಕ್ಕಿದ್ದಂಗೆ ತಿಳ್ಕೊಂಡ್ರೆ ಶಾಂತಿ, ಇದ್ದಕ್ಕಿದ್ದಂಗೆ ತಿಳ್ಕೊಳ್ಳಿಲ್ಲ ಅಂದ್ರೆ ವಾಂತಿ. ಹೌದ್ರಿ, ಖರೆ ಅಂದ್ರೆ ತತ್ವ ನೀವು ಅಧ್ಯಾತ್ಮ ತತ್ವ ಇದ್ದಕ್ಕಿದ್ದಂಗೆ ತಿಳ್ಕೊಂಡ್ರೆ ಶಾಂತಿ, ಇದು ಇಲ್ಲ ಅಂತಂದ್ರೆ ವಾಂತಿ. ಅದಕ್ಕೆ ನಡೆದೈತಿ ಕ್ರಾಂತಿ, ಏನು ಮಾಡೋದು? ಅದಕ್ಕೆ ಮಂದಿಗಿಲ್ಲ ವಿಶ್ರಾಂತಿ. ಅದಕ್ಕೆ ಬಂಧುಗಳೇ ನೆನಪಿಟ್ಟುಕೋರಿ, ಬಹಳ ಅದ್ಭುತ. ಕರಿ ಅಂಜುವುದು ಅಂಕುಶ ಕೈಯ. ಕರಿ ಅಂದ್ರೆ ಆನೆ, ಹಾ ಕರಿ ಅಂದ್ರೆ ಆನೆ. ಬೇಕಾದಂಥ ಬಲವುಳ್ಳ ಆನೆ ಅತಂದ್ರು ಟೈಮ್ ಭಾಳ ಆತೇನ್ರಿ ಮತ್ತೆ. ಬೇಕಾದಂಥ ಬಲವುಳ್ಳ ಆನೆ ಅತಂದ್ರು, ಬೇಕಾದಂಥ ದೊಡ್ಡ ಪ್ರಾಣಿ ಅತಂದ್ರು ಅಂಕುಶ ಏಟಿರ್ತೈತ್ರಿ, ಒಂದು ಈಟ ಇರ್ತೈತಿ. ಆ ಅಂಕುಶದಿಂದ ಆ ಆನೆ ಹತೋಟಿಗೆ ಬರ್ತೈತಿ ಅಂತೀರೋ ಇಲ್ಲ? ಬರ್ತೈತಿ. ಅದಕ್ಕೆ ಅವ್ರ ಅರ್ಥ ಕರಿ ಅಂಜುವುದಯ್ಯ.
ಕರಿ ಅಂಕುಶಕ್ಕೆ ಅಂಜುವುದಯ ಅಂತ, ಕರಿ ಆನೆ ಅನ್ಸ್ತೈತಂತ. ಇದೊಂದು ಉದಾಹರಣೆ. ಆನೆ ಅನ್ಸ್ತೈತಿಲ್ಲ, ಹಂಗ ಜನ್ಮ ಜನ್ಮಾಂತರದ ಪಾಪಗಳಿಂದ, ಜನ್ಮ ಜನ್ಮಾಂತರದ ಪಾಪಗಳಿಂದ ನಮ್ಮಲ್ಲೇ ಕ ನಮ್ಮಲ್ಲೇ ಅಷ್ಟ ಮದಗಳು ಅಂತ ಹೇಳ್ಕ್ಯಾರೆ. ಮದ ಏರಿದ ಆನೆ ಇರ್ತೈತಿ ನೋಡ್ರಿ, ಮದ ಏರಿದ ಆನೆ ಅಂಕುಶಕ್ಕೆ ಹೆಂಗೆ ಹತೋಟಿಗೆ ಬರ್ತೈತಿಲ್ಲ, ಹಂಗೆ ನಮ್ಮಲ್ಲಿ ಅನೇಕ ಮದಗಳು ಅನ್ನುವಂಥ ಆನೆಗಳು ಇರ್ತೈತಿ. ವಿದ್ಯಾ ಮದ ಇರ್ತೈತಿ, ರೂಪ ಮದ ಇರ್ತೈತಿ, ಯೌವನ ಮದ ಇರ್ತೈತಿ, ರಾಜ್ಯ ಮದ ಇರ್ತೈತಿ, ಕುಲದ ಮದ ಇರ್ತೈತಿ, ಛಲದ ಮದ ಇರ್ತೈತಿ. ಆ ಮದ ಇತ್ತು ಅಂತಂದ್ರೆ ತಲೆಯಾಗ ಕದಾನ ಹಾಕಿರ್ತೈತಿ, ಅದು ಅದು ಯಾವ ವಿಚಾರ ಬರಂಗಿಲ್ಲ ಅಂತ. ಇಂಥ ಆ ಮದ ಅದು ಇದ್ದಾಗ ನಮ್ಮ ಬಾಯಾಗ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ, ಸಬ್ಕಾ ಮಾಲೀಕ್ ಏಕ ಹೈ ಅನ್ನುವಂಥ ಮಂತ್ರ, ಲಾ ಇಲಾಹ ಇಲ್ಲಲ್ಲ ಅನ್ನುವಂಥ ಮಂತ್ರ, ನಮಃ ಶಿವಾಯ ಅನ್ನುವಂಥ ಮಂತ್ರ, ಬೇಡ ಓಂ ನಮೋ ನಾರಾಯಣ ಅನ್ನುವಂಥ ಮಂತ್ರ ನಮ್ಮ ಬಾಯಾಗ ಇತ್ತು ಅಂತಂದ್ರೆ ಬೇಕಾದಂಥ ದೊಡ್ಡ ದೊಡ್ಡ ಮದ ಏರಿದ ಆನೆ ಅದಾವಂದ್ರು ಅವು ಹತೋಟಿಗೆ ಬರ್ತಾವು. ಅದಕ್ಕೆ ಅಂದ್ರವರು ಕರಿ ಅಂಜುವುದು ಅಂಕುಶಕಯ್ಯ. ಗಿರಿ, ಗಿರಿ ಅಂತಂದ್ರೆ ಪರ್ವತ. ನಮಗ ಆ ಕಾಡಿ ಈ ಕಾಡಿ ಹೋಗಲಾಕ ದಾರಿ ಬಿಡಲಾರ್ದಂಗ ಪರ್ವತ ನಮಗ ಪ್ರತಿಬಂಧಕ ಆಗೈತಿ ಅಂತ ತಿಳ್ಕೊರಿ ನೀವು. ಆವಾಗ ವಜ್ರಾಯುಧ ಅಂತ ಇಂದ್ರನ ಕೈಯಾಗಿ ಇರುವಂಥ ವಜ್ರಾಯುಧ, ಅದನ್ನ ನೀವು ಹಿಂಗ ಪ್ರಹಾರ ಮಾಡಿದ್ರಿ ಅಂದ್ರೆ ಬೇಕಾದಂಥ ಪರ್ವತ ಐತಿ ಅಂದ್ರೆ ಪುಡಿ ಪುಡಿಯಾಗಿ ಬಯಲಾಗಿ ಹೋಗಿಬಿಡ್ತೈತಿ. ಹೆಂಗೋ ಹಂಗ ನಿಮ್ಮನ್ನ ನೀವು ಹಿಡಿದ ಕೆಲಸದೊಳಗೆ ವಿಘ್ನವನ್ನು ಉಂಟು ಮಾಡುವಂಥ ಪಾಪಗಳು ಪರ್ವತ ರೂಪವಾಗಿ ಅವು ಅಡ್ಡ ಬಂದು ಕುಂತಾವು ಅಂದ್ರೂ ಸಹಿತ ನಿಮ್ಮ ಬಾಯಾಗ ಓಂ ನಮ ಶಿವಾಯ ಅನ್ನುವಂಥ ಮಂತ್ರ ವಜ್ರಾಯುಧ ಇತ್ತು ಅಂತಂದ್ರೆ ಅವೆಲ್ಲ ಪುಡಿ ಪುಡಿಯಾಗಿ ಬಯಲಾಗಿ ಹೋಗ್ತೈತಿ. ನೀವು ಸುಗಮವಾಗಿ ಸಾಗ್ತೀರಿ, ನೀವು ಯಶವನ್ನು ಕಾಣ್ತೀರಿ ಅಂತಾರವರು. ಅದಕ್ಕೆ ಗಿರಿ ಅಂಜುವುದು ವಜ್ರಾಯುಧ ಕೈಯ, ಕಾನನ ಅಂಜುವುದು ಬೇಗೆಗಯ್ಯ. ಕಾನನ ಅಂತಂದ್ರೆ ಅಡವಿ, ದಟ್ಟವಾಗಿ ಬೆಳೆದಂಥ ಗಿಡಗಂಟಿಯಿಂದ ಬೆಳೆದಂಥ ಅಡವಿ ಏನಿರ್ತೈತಲ್ಲ ಅದಕ್ಕೆ ಕಾನನ ಅಂತ ಕರೀತಾರೆ. ಆ ಕಾನನದೊಳಗೆ ಅಕಸ್ಮಾತ್ ವಾಯುವಿನ ಒತ್ತಡದಿಂದ ಆ ಒಂದಕ್ಕೊಂದು ಗಿಡಗಳು ಘರ್ಷಣೆಯಾಗಿ ಅಲ್ಲಿ ಒಂದೀಟೆ ಬೆಂಕಿ ಕಿಡಿ ಬಿತ್ತು ಅಂತಂದ್ರೆ ಇಡೀ ಇಡೀ ವನಾನ ಹೆಂಗ ಭಸ್ಮೀಭೂತ ಆಗಿ ಹೋಗ್ತೈತೋ ಹಂಗ ಜನ್ಮ ಜನ್ಮಾಂತರದ ಪಾಪದ ಹೀನ ಸಂಸ್ಕಾರಗಳು ಅನ್ನುವಂಥ ಗಿಡಗಂಟಿಗಳು ಮುಳ್ಳುಗಳು ನಮ್ಮ ಅಂತಃಕರಣ ಅನ್ನುವಂಥ ಅರಣ್ಯದೊಳಗೆ ಅವೆಲ್ಲ ಬೆಳೆದು ನಿಂತಾವು ಅಂತ ತಿಳ್ಕೊಂಡು ಆವಾಗ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಕಿಡಿ ಒಳಗೆ ಬಿತ್ತು ಅಂತಂದ್ರೆ ಅಂತಃಕರಣದೊಳಗೆ ಅವೆಲ್ಲ ಭಸ್ಮೀಭೂತ ಆಗಿ ಹೋಗ್ತಾವಪ್ಪ, ನೀನು ನಿರ್ವಿಘ್ನನಾಗತಿ ಅಂತ ಹೇಳ್ಕೊಂಡು ಬರ್ತಾರೆ.
ತಮಂಧ ಅಂಜುವುದು ಜ್ಯೋತಿಗಯ್ಯ. ತಮಂಧ ಅಂದ್ರೆ ಕಾಡಗತ್ತಲೆ, ಗತ್ ಕತ್ತಲೆ ಅಂತಿರಲ್ಲ ನಾವು, ಏನು ಗಾಢ ಅಂಧಕಾರ ಅಂತೀವಲ್ಲ ನಾವು, ಬೇಕಾದಂಥದ್ದು ಅಂಧಕಾರ ಐತಿ ಅಂತ ತಿಳ್ಕೊರಿ ನೀವು. ನಮ್ಮ ಮನ್ಯಾಗ ಒಂದು ಇಪ್ಪತ್ತು ವರ್ಷ ಗಂಟ್ಲೆ ಕತ್ಲ ಅತಿ ಅಂತ ತಿಳ್ಕೊರಿ. ಇಪ್ಪತ್ತು ವರ್ಷ ಗಂಟ್ಲೆ ಇಪ್ಪತ್ತು ವರ್ಷ ಗಂಟ್ಲೆ ಮನ್ಯಾಗ ಕತ್ಲ ಅತಿ ಅಂದ್ರು ಅಕಸ್ಮಾತ್ ಆ ಮನ್ಯಾಗ ದೀಪ ಹಚ್ಚಿದ್ರೆ ಏಸು ದಿವ್ಸಕ್ಕೆ ಹೊಕ್ಕೈತೈತಿರಿ ನೀವು ಕತ್ಲ? ಹಾ, ಈ ಖರೆ ಇಪ್ಪತ್ತು ವರ್ಷದಿಂದ ಐತ್ರಿ ಅದು, ಇಪ್ಪತ್ತು ವರ್ಷದಿಂದ ಐತಿ, ಭಾಳ ಗಟ್ಟಿಯಾಗಿ ಐತಿ ಅದು, ಭಾಳ ಗಟ್ಟಿಯಾಗಿ ಒಳಗೆ ಕೂತೈತಿ. ದೀಪ ಹಚ್ಚಿದ ಕೂಡಲೇ ಹೋಗ್ತೈತೆ ಅಂತೀರಿ. ಏನು ಸಾವಕಾಶ ಒಂದು ಎಂಟು ದಿವ್ಸಕ್ಕೆ ಹೋಗತ್ತೆ ನೋಡ್ರಿ, ಒಂದು ಇಟೀಟ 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 ತಕ್ಷಣ ಹೆಂಗೆ ಹೊಕ್ಕೈತೋ ಹಂಗೆ ಅನಾದಿ ಕಾಲದ ಅಜ್ಞಾನವೆಂಬ ಕತ್ತಲೆ ನಿನ್ನ ಹೃದಯವನ್ನು ಆವರಿಸಿತ್ತು ಅಂತ ತಿಳ್ಕೊಪ. ಆವಾಗ ಓಂ ನಮಃ ಶಿವಾಯ ಅನ್ನುವಂಥ ಒಂದು ಜ್ಯೋತಿ ಬೆಳಗುತ್ತೀಯೋ ಬೆಳಗಿತು ಅಂತಂದ್ರೆ ಆ ಕತ್ತಲೆ ನಿವೃತ್ತಿ ಆಕತಿಪ ಅಂತ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಪಂಚ ಮಹಾಪಾತಕಗಳು, ಬೇಕಾದಂಥ ಪಾತಕಗಳು, ಬ್ರಹ್ಮಹತ್ಯ, ಸ್ತ್ರೀ ಹತ್ಯ, ಗೋ ಹತ್ಯ, ಬೇಕಾದಂಥ ಪಾಪ ಅದಾವಂದ್ರೂ ಕೂಡ ನಿನ್ನ ಬಾಯಾಗ ಓಂ ನಮಃ ಶಿವಾಯ ಅನ್ನೋದಿತ್ತು ಅಂತಂದ್ರೆ ಆ ಬ್ರಹ್ಮಹತ್ಯ ನಿವೃತ್ತಿ ಆಗ್ತೈತಿ, ಆ ಪಾಪಗಳು ಸಹಿತ ಅಂತ ಹೇಳ್ತಾರಂದ್ರೆ ನಮಗ ಪಾಪಗಳೇ ಹಿಡಿದ ಕಾರ್ಯ ಯಶ ಆಗಲಾರದಂಗ ವಿಘ್ನವನ್ನುಂಟು ಮಾಡ್ತಿರ್ತಾವು. ಆವಾಗ ಈ ಮಂತ್ರ ನಮಗೆ ಗುರು ಕೊಟ್ಟಿದ್ದ ಅಂತಂದ್ರೆ ಆ ವಿಘ್ನಗಳು ನಿವೃತ್ತಿಯಾಗಿ ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಕೈತಿ, ಆಕೈತಿಲ್ರಿ, ಆಕೈತಿ. ಅದಕ್ಕೆ ಯಶಾನು ಕೂಡ ಗುರು ಅನುಗ್ರಹದಿಂದ ನಮಗೆ ಪ್ರಾಪ್ತಿ ಆಕತಿ. ಇದು ಮೂರನೇದು. ಆ ಬಳಿಕ ನಾಲ್ಕನೇದು ಬಲ, ಆತ್ಮಬಲ, ಜನಬಲ, ಧನಬಲ, ಎಲ್ಲ ರೀತಿಯ ಬಲಗಳು ಆ ಭಗವಂತನ, ಆ ಗುರುದೇವನ ಅನುಗ್ರಹದಿಂದ ಪ್ರಾಪ್ತಿ ಆಕತಿ. ಮಾತ್ರ ಯಾವಾಗ ಅಂತ ಕೇಳಿದರೆ ನಾವು ಭಯಭಕ್ತಿಯಿಂದ ನಮಸ್ಕಾರ ಮಾಡಿ ನಡ್ಕೊಂಡಾಗ, ಭಯಭಕ್ತಿಯಿಂದ ನಾವು ಸೇವೆಯನ್ನು ಮಾಡಿದಾಗ, ಅವನ ಸೇವೆಗಾಗಿ ಮನಸ್ಸಾಕ್ಷಿಯಾಗಿ ತನು ಮನ ಧನ ಸಮರ್ಪಿಸಿ, ಭಗವಂತ ನಿನ್ನ ಅನುಗ್ರಹ, ನೀನೊಲಿದರೆ ಕೊರಡು ಕೊನರುವದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದಿರಲ್ಲಿರ್ಪವು ಕೂಡಲ ಸಂಗಮ ದೇವ ಅಂದಂಗ ಗುರುದೇವ ನೀ ಒಲದಿಯತ್ತಂದ್ರೆ ನನ್ನ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗ್ತಾವು ಅನ್ನುವ ಏಕೈಕ ನಿಷ್ಠೆಯಿಂದ ನೀವು ಮನಮುಟ್ಟಿ ಸೇವಾ ಮಾಡಿದ್ದೇ ಆದರೆ ನಮ್ಮ ದೈವದೊಳಗೆ ಇರಲಿಲ್ಲ ಅಂದರೂ ಕೂಡ ನಾಲ್ಕು ವಸ್ತುಗಳು ಅಭಿವೃದ್ಧಿ ಆಕ್ಕವು. ಅವು ಯಾವ್ಯಾವು ಅಂತ ಕೇಳಿದ್ರೆ ಆಯು, ವಿದ್ಯಾ, ಯಶೋ, ಬಲಂ ಅಂದ ಬಳಿಕ ಅಂಥ ಸಮರ್ಥ ಸದ್ಗುರುಗಳು ಬಾಬಾ ಅವರು. ಬಾಬಾ ಅವರು ನೇರವಾಗಿ ಕೂತಾರನ್ನೋದೇ ನಮ್ಮ ನಿಷ್ಠ ಇರಬೇಕು, ನಮ್ಮನ್ನು ನೋಡಾಕತ್ಯಾರು ಅನ್ನೋದೇ ನಿಷ್ಠ ಇರಬೇಕು.
ನಮ್ಮ ಮನಸ್ಸಿನಲ್ಲಿ ಮಾಡುವ ಆಲೋಚನೆಗಳ ಸಹಿತ ಬಾಬಾ ಅರಿತಾರು ಅನ್ನೋ ನಿಷ್ಠ ಇರಬೇಕು, ಅದಕ್ಕೆ ತಕ್ಕ ಫಲ ಕೊಡ್ತಾರು ಅನ್ನೋ ನಿಷ್ಠ ಇದ್ದುಕೊಂಡು ನಮಸ್ಕಾರ ಮಾಡಿದ್ದಾದರೆ, ಈ ಕ್ಷೇತ್ರದ ಸೇವೆ ಮಾಡಿದ್ದಾದರೆ ಈ ನಾಲ್ಕು ವಸ್ತುಗಳು ಪ್ರಾಪ್ತಿಯಾಕವು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅಂಥ ವಸ್ತುಗಳು ಪ್ರಾಪ್ತಿ ನನಗೂ ಆಗಲಿ, ಅಂಥ ಸೇವಾ ಮಾಡೋ ಸದ್ಬುದ್ಧಿ ಭಗವಂತ ನನಗೂ ಕೊಡಲಿ, ಬಾಬಾ ಅವರ ವಿಶೇಷ ಅನುಗ್ರಹ ನನ್ನ ಮೇಲೂ ಆಗಲಿ ಎಲ್ಲರ ಮೇಲೆ ಆಗಲಿ ಅಂತ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಇಂಥ ಒಂದು ಸುಂದರ ಅವಕಾಶವನ್ನು ಕೊಟ್ಟಿರುವಂಥ ಟ್ರಸ್ಟಿನ ಸನ್ಮಾನ ಶ್ರೀ ರೋಣದವರನ್ನೇ ಮೊದಲು ಮಾಡಿಕೊಂಡು ಟ್ರಸ್ಟಿಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇಷ್ಟು ಹೊತ್ತು ಕುತ್ಕೊಂಡು ಕೇಳಿರುವಂಥ ಎಲ್ಲ ತಾಯಂದಿರಿಗೂ ಮಹಾನುಭಾವರಿಗೂ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಅಭಿನಂದನೆಗಳನ್ನು ಹೇಳ್ತಾ ನನ್ನ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಗುರು.